ಸಿಬ್ಬಾಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿ ಮೊನ್ನೆ ಒಂದು ಘಟನೆ ಆಗಿದೆ ಅದರಲ್ಲಿ ಒಬ್ಬ ವ್ಯಕ್ತಿ ವಿವಾಹಿತ ಮಹಿಳೆಯೊಬ್ಬರಿಗೆ ತಿಳ್ಕುಳ ಕೊಡ್ತಾ ಇದ್ದ ತೊಂದರೆ ಕೊಡ್ತಾಯಿದ್ದ ಮತ್ತು ಸಾಕಷ್ಟು ಬಾರಿ ಅವನಿಗೆ ತಿಳುವಳಿಕೆ ಹೇಳಿದಾಗ್ಯೂ ಕೂಡ ಮತ್ತು ಸಂಪರ್ಕವನ್ನು ಸಾಧಿಸುವಂಥದ್ದು ಮತ್ತು ಸಂಬಂಧ ಬೆಳೆಸುವಂಥ ಪ್ರಯತ್ನ ಮಾಡುವಂಥದ್ದು ಮುಂದುವರೆದ ಹಿನ್ನೆಲೆಯಲ್ಲಿ ಲೇಡಿ ಯಾರಿದ್ದಾರೆ ಅವರ ಸಂಬಂಧಪಟ್ಟವರು ಅವನಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅದಾದ ನಂತರ ಅಂತ ಬಂದು ನಮ್ಮ ಜನ್ನತ್ನಗರ ಏರಿಯಾದಿಂದ ಹುಬ್ಬಳ್ಳಿ ಗ್ರಾಮೀಣ ಭಾಗದ ಒಂದು ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಕಳಿಸಿದ್ದಾರೆ ಅದಾದಮೇಲೆ ಅವನ್ನ ಕರ್ಕೊಂಬಂದ್ಬಿಟ್ಟು ಇದೇ ಜನ್ನತ್ ಏರಿಯಾದ ಜನ್ನತ್ ನಗರ ಏರಿಯಾದಲ್ಲಿ ಬಿಟ್ಟು ಅವನಿಗೆ ಅದಲ್ಲೂ ಕೂಡ ತಿಳಿಸ್ಕೊಂಡು ಪ್ರಯತ್ನ ಮಾಡಿದ್ದಾರೆ ಸೊ ಆ ಒಂದು ಪ್ರಕರಣದಲ್ಲಿ ಒಟ್ಟು ಕೊಲೆ ಪ್ರಯತ್ನ ಮತ್ತು ದಂಬಿ ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಒಂಬತ್ತು ಜನರನ್ನು ಯಾರ ವ್ಯಕ್ತಿಗೆ ಕಳಿಸಿದ್ದರು ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ ಹೆಸ್ರುಗಳು ಮೊಹಮ್ಮದ್ ಅಲಿ ಮಲ್ಲಿಕ್ ತಾರಿಹಾಳು ಮಹಬೂಬ್ ಅಲಿ ತಾರಿಹಾಳು ಇಸ್ಮಾಯಿಲ್ ಮಾಳೆಂಕರು ನದೀಮ್ ಖಾಜಾ ಮಹಿಲುದ್ದೀನ್ ಎಮ್ ಡಿ ಸಾದಿಕ್ ಜುಬೈರ್ ಮತ್ತು ಎಮ್ ಡಿ ಇರ್ಫಾನ್ ಅಂತ ಈ ಒಂಬತ್ತು ಜನ ಯಾರು ಈ ಮಹಿಳೆ ಇದ್ದಾರೆ ಮಹಿಳೆ ಮಹಿಳಾ ಕುಟುಂಬದವರು ಮತ್ತು ಆರೋಪಿ ಆರೋಪಿಗೂ ಕೂಡ ಗೊತ್ತಿರುವಂಥ ವ್ಯಕ್ತಿಗಳನ್ನ ಎರಡು ಮೂರು ಸಾರಿ ಹಿರಿಯರು ಕರೆಸಿ ಹೇಳಿದಾಗ್ಯೂ ಕೂಡ ಈ ವ್ಯಕ್ತಿ ಇದೇ ರೀತಿ ಚಟುವಟಿಕೆ ಮುಂದುವರಿಸ್ಕೊಂಡಿದ್ದಾನೆ ಹಿನ್ನೆಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ಅವ್ರು ಹೇಳ್ತಾರೆ ಬಟ್ ಆ ಥರದ್ದು ಏನಾದರೂ ಇದ್ದರೆ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡೋದು ಕರೆಬಿಟ್ಟು ಅವರೇ ಕಾನೂನು ಕೈಗೆತ್ತಿಕೊಂಡು ಅವ್ರನ್ನ ಕರ್ಕೊಂಡು ಹೋಗ್ಬೋದು ಆಮೇಲೆ ಹಲ್ಲೆ ಮಾಡೋಂಥದ್ದು ಯಾವುದೇ ಕಾನೂನು ಸಾಧ್ಯ ಇಲ್ಲ ಹಾಗಾಗಿ ಒಂಬತ್ತು ಜನರನ್ನು ಕೊಲೆ ಪ್ರೈಸ್ ಮತ್ತು ಅರೆಸ್ಟ್ ಮಾಡಲಾಗಿದೆ ಸರ್ ಇವನಿಗೆ ಮದುವೆ ಹಲ್ಲೆ ಒಳಗಾದ ಒಳಗಾದ ವ್ಯಕ್ತಿಗೆ ಮದುವೆ ಆಗಿಲ್ಲ ಈ ಲೇಡಿ ಯಾರಿದ್ದಾರೆ ಆಕೆಗೆ ಮದುವೆ ಆಗಿ ನಾಲ್ಕು ಜನ ಮಕ್ಕಳಿದ್ದಾರೆ ಹ್ಞೂ ನಾಲ್ಕು ಜನ ಮಕ್ಕಳಿದ್ದಾಗಿ ಕೂಡ ಅವಳನ್ನ ಸಂಪರ್ಕ ಮಾಡುವಂಥದ್ದು ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ದಾನೆ ಮನೆಗೆ ಹೋಗಿ ತೊಂದರೆ ಕೊಡುವಂಥದ್ದು ಮಾಡಿದ್ದಾನೆ ಮತ್ತು ಮನೇಲಿ ಯಾರು ಇದ್ದಂಥ ಸಂದರ್ಭದಲ್ಲಿ ಆ ಲೇಡಿಗೆ ಸಂಪರ್ಕ ಮಾಡಿ ಆಕೆಗೆ ಪೀಡಿಸುವಂಥ ಕೆಲಸ ಕೂಡ ಮಾಡಿದೆ ಲೇಡೀಸ್ ಸ್ಟೇಟ್ಮೆಂಟ್ ತಗೊಂಡಿದ್ದೀರಾ ಸರ್ ಲೇಡೀಸ್ ಸ್ಟೇಟ್ಮೆಂಟು ತೊಗೊಂಡಿದ್ದಾರೆ ಆಮೇಲೆ ಜೆನ್ಯುನಿಟಿ ಇದೆ ಅಲ್ಲ ಅದನ್ನು ಇನ್ವೆಸ್ಟಿಗೇಷನಲ್ಲಿ ತೋರಿಸ್ತೀವಿ ಈಗ ಥಳಿಸಿರೋದು ಹೌದು ಅನ್ನೋದ್ರ ಹಿನ್ನೆಲೆಯಲ್ಲಿ ನಾವು ಒಂದು ಕೊಲೆ ಪ್ರಯತ್ನದ ಪ್ರಕರಣ ದಾಖಲು ಮಾಡಿಕೊಂಡು ಅರೆಸ್ಟ್ ಮಾಡಿದ್ವಿ ಒಂಬತ್ತು ಜನಕ್ಕೆ ಅದ್ರ ಜೊತೆಗೆ ಲೇಡಿ ಯಾರಿದ್ದಾರೆ ಲೇಡಿ ಕುಟುಂಬ ಸದಸ್ಯರು ಯಾರಿದ್ದಾರೆ ಲೇಡಿ ಕುಟುಂಬ ಸದಸ್ಯರು ಮತ್ತು ಲೇಡಿ ಎಲ್ಲರದ್ದು ಸ್ಟೇಟ್ಮೆಂಟು ಕೂಡ ಪಡ್ಕೊಂಡು ಮತ್ತು ನಮಗೆ ಸಿಕ್ಕ ದಾಖಲೆಗಳು ಸಾಕ್ಷಿಗಳ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಯಾರು ಇಲ್ಲಿ ತಳಿ ತಳಿತಕ್ಕೊಳಗಾಗಿದ್ದ ಆ ವ್ಯಕ್ತಿ ಲೇಡಿ ಮತ್ತು ಅವ್ರ ಕುಟುಂಬದವರಿಗೆ ತೊಂದರೆ ಕೊಟ್ಟಿರುವಂಥದ್ದು ಮತ್ತು ಒಬ್ರು ಕೇಳಲಿಕ್ಕೆ ಹೋದಾಗ ಅವ್ರ ಮೇಲೆ ಹಲ್ಲೆ ಮಾಡಿರೋದ ಹಿನ್ನೆಲೆಯಲ್ಲಿ ಅವ್ರ ಮೇಲೆ ಕೂಡ ಒಂದು ಪ್ರಕರಣ ದಾಖಲು ಮಾಡ್ಕೊಂಡು ಅವ್ರನ್ನೂ ಕೂಡ ಅರೆಸ್ಟ್ ಮಾಡಲಾಗಿದೆ ಕೇಸಿರುವಂಥದ್ದು ಪತ್ತೆ ಮಾಡ್ತಾ ಇದ್ದಾರೆ ಹಿಂದೆ ಒಳಗಾಗಿರೋ ಹುಡುಗ ಆಗಲಿ ಅಥವಾ ತಳಿಸಿರುವಂಥ ಆಗಲಿ ಯಾರ ಮೇಲೂ ಪ್ರಕರಣ ದಾಖಲಾಗಿರುವಂಥದ್ದು ನಮ್ಮ ದಾಖಲಾತಿಗಳು ಕಂಡು ಬಂದಿಲ್ಲ ಅಷ್ಟಾಗಿ ಕೂಡ ಇನ್ನೂ ಕೆಲಸರು ಏನಾಗುತ್ತೆ ಕೆಲವು ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಿಲ್ಲ ನಮ್ಮ ಪೊಲೀಸ್ ಸೈಟಿಗೆ ಸ್ಪಷ್ಟವಾಗಿ ಸಿಗೋಲ್ಲ ಕೆಲಸ ಹಳೆ ಕೇಸಸ್ ಇದ್ದರೂ ಸಿಗೋದಿಲ್ಲ ಈ ತಳಿತಕ್ಕೊಳಗಾಗಿರುವಂಥ ಒಂದು ಟ್ವೆಂಟಿ ಫೋರ್ ಇಯರ್ಸ್ ಇದ್ದಾನೆ ಆ ಲೇಡಿಯಲ್ಲಿದ್ದಾಳೆ ಆಕೆ ಒಂದು ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ ಇಯರ್ಸ್ ಓಲ್ಡ್ ಇದ್ದಾರೆ ಆಕೆ ಇದರಲ್ಲಿ ಒಡೆದಿರುವಂಥ ಆರೋಪಿಗಳೇನಿದ್ದಾರೆ ಅವರೆಲ್ಲ ಈ ಲೇಡಿಯಲ್ಲಿದ್ದಾರೆ ಅವರಿಗೆ ಸಂಬಂಧಪಟ್ಟವರು ಅವರ ಕುಟುಂಬ ಸದಸ್ಯರು ಮತ್ತು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಮೆಂಬರ್ಸ್ ಸೊ ಒಟ್ಟಾರೆಯಾಗಿ ತಳಿತಕ್ಕೊಳಗಾದ ಯುವಕ ಅವನ್ನ ಒಂದು ಪ್ರಕರಣ ಆ ಪ್ರಕರಣದಲ್ಲಿ ಹಲ್ಲೆ ಮಾಡಿರುವಂಥದ್ದು ಮತ್ತು ಆ ಲೇಡಿಗೆ ತೊಂದರೆ ಕೊಟ್ಟಿರುವಂಥದ್ದು ಆ ಒಂದು ಪ್ರಕರಣದಲ್ಲಿ ಮತ್ತು ಅವನಿಗೆ ತಳಿಸಿದಂಥ ಆರೋಪಿಗಳು ಒಂಬತ್ತು ಜನ ಸೇರಿದಂತೆ ಎರಡು ಪ್ರಕರಣಗಳಲ್ಲಿ ಹತ್ತು ಜನ ಮೆರವಣಿಗೆ ಮಾಡಿರೋದು ಆ ಥರದ್ದು ಯಾವುದೂ ನಮ್ ಗಮನಕ್ಕೆ ಬಂದಿಲ್ಲ ತನಿಖೆಯಲ್ಲೂ ಕಂಡು ಬಂದಿಲ್ಲ ಮತ್ತು ಪೂರಕವಾದ ಸಾಕ್ಷಾಧಾರಗಳು ಯಾವ ಸಿಕ್ಕಿಲ್ಲ ಒಂದು ಏರಿಯಾದಲ್ಲಿ ಅವನ್ನ ತಳಿಸಿರುವಂಥದ್ದು ಹುಬ್ಬಳ್ಳಿ ಗ್ರಾಮೀಣ ಭಾಗ ಬರುತ್ತೆ ಅಲ್ಲಿ ಮುಖ್ಯವಾಗಿ ಕರೆಸಿರುವಂಥದ್ದು ಅದಾದಮೇಲೆ ಇಲ್ಲಿ ಜನ್ನತ್ ನಗರ ಏರಿಯಾದಲ್ಲಿ ಕರ್ಕೊಂಬಂದು ಅಲ್ಲಿ ಕೂಡ ಅವನಿಗೆ ಹೆಮ್ಯುಲಿಯೇಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ ಸೊ ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಒಟ್ಟು ಒಂಬತ್ತು ಜನರನ್ನು ಅರೆಸ್ಟ್ ಮಾಡಲಾಗಿದೆ ಮತ್ತು ಗಂಭೀರವಾದಂಥ ಕೊಲೆ ಪ್ರಯತ್ನದ ಪ್ರಕರಣ